ಮಹಾನಗರ ಪಾಲಿಕೆ ನೌಕರರಿಂದ ಡೆಡ್ ಲೈನ್ ಕೊಡಲಾಗಿದೆ. 26ನೇ ತಾರೀಕಿಗೆ ಮುಷ್ಕರವನ್ನು ಹಾಕಲಾಗತ್ತೆ. ರಾಜ್ಯದಾದ್ಯಂತ ಮಹಾನಗರ ಪಾಲಿಕೆ ನೌಕರರಿಂದ ಈ ಒಂದು ಡೆಡ್ ಲೈನ್. ಮೇ 26ಕ್ಕೆ ಎಲ್ಲ ಮಹಾನಗರ ಪಾಲಿಕೆಗಳು ಬಂದಿರುತ್ತೆ. ಅವತ್ತಿನ ದಿನ ಮುಷ್ಕರವನ್ನು ಮಾಡ್ತೀವಿ ಅಂತ. ಏಳನೇ ವೇತನ ಪರಿಷ್ಕರಣೆ ಸೇರಿ ಹಲವು ಬೇಡಿಕೆ ಈಡೇರಿಕೆ ಆಗಬೇಕು ಅಂಥೇಳಿ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿರುವಂಥದ್ದು ಪಾಲಿಕೆ ನೌಕರರ ಪ್ರತಿಭಟನೆ. ಸೊ ಬಿಬಿಎಂಪಿ, ಆಮೇಲೆ ಮೈಸೂರು, ತುಮಕೂರು, ಕಲಬುರಗಿ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ 10 ಮಹಾನಗರ ಪಾಲಿಕೆ ನೌಕರರಿಂದ ಹೋರಾಟವನ್ನು ಮಾಡಲಾಗತ್ತೆ. ಅವತ್ತಿನ ದಿನ ಯಾವುದೇ ಕೆಲಸ ಕಾರ್ಯಗಳು ನಡೆಯೋದಿಲ್ಲ. ಸೊ ಹಂಗಾಗಿ ಏಳನೇ ವೇತನ ಪರಿಷ್ಕರಣೆ ಸೇರಿ ಬೇರೆ ಬೇರೆ ರೀತಿಯ ಬೇಡಿಕೆಗಳು ಈಡೇರಿಕೆ ಆಗಬೇಕು ಅಂತೇಳಿ ಪ್ರತಿಭಟನೆಯನ್ನು, ಮುಷ್ಕರವನ್ನು ಹಾಕೋದಕ್ಕೆ ಮುಂದಾಗಿದ್ದಾರೆ. 26ನೇ ತಾರೀಕಿಗೆ ಡೆಡ್ಲೈನ್ ಕೊಡಲಾಗಿದೆ. ಅಷ್ಟರ ಒಳಗಡೆ ಇವರ ಬೇಡಿಕೆಗೆ ಏನಾದರೂ ಸ್ಪಂದನೆ ಸಿಕ್ಕಿಲ್ಲ ಅಂತ, ಸಿಕ್ಕಿತ್ತು ಅಂದರೆ ಓಕೆ, ಸಿಕ್ಕಿಲ್ಲ ಅಂತಂದರೆ 26ನೇ ತಾರೀಕಿಗೆ ಎಲ್ಲ ಪಾಲಿಕೆಗಳು ಬಂದಾಗತ್ತೆ. ವೇತನದಲ್ಲಿ ಮಹಾನಗರ ಪಾಲಿಕೆ ನೌಕರರಿಗೆ ಮಲತಾಯಿ ಧೋರಣೆ ಆಗ್ತಿದೆ ಅನ್ನೋದು. ಮೇ 25ರವರೆಗೆ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಗಡುವು ನೀಡಲಾಗಿದೆ. ರಾಜ್ಯದ ಮಹಾನಗರ ಪಾಲಿಕೆ, ಪುರಸಭೆ, ನಗರಸಭೆ ನೌಕರರು ಕೂಡ ಈ ರೀತಿಯಾಗಿ ಗಡುವನ್ನು ಕೊಟ್ಟಿದ್ದಾರೆ. ಸೊ ಬೇಡಿಕೆ ಈಡೇರಿಲ್ಲ ಅಂತ ಹೇಳಿದ್ರೆ 26ನೇ ತಾರೀಕಿಗೆ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಕರೆ ಕೊಡಲಾಗುತ್ತೆ. ಸೊ ಪಾಲಿಕೆ ನೌಕರರ ಒಕ್ಕೂಟಕ್ಕೆ ಪೌರ ಕಾರ್ಮಿಕರ ಬೆಂಬಲ ಕೂಡ ಇದೆ.
ಸರ್, ಈಗಾಗಲೇ ನಾನು ಹೇಳದಂತೆ ಕರ್ನಾಟಕ ರಾಜ್ಯದ 10 ಮಹಾನಗರ ಪಾಲಿಕೆ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿಯವರೆಲ್ಲ ಒಟ್ಟಿಗೆ ಒಮ್ಮತದ ತೀರ್ಮಾನ ಮಾಡಿ ಮೇ 25ರಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತ ಮಾಡಿ ಹೋರಾಟಕ್ಕೆ ನ್ಯಾಯಯುತ ಬೇಡಿಕೆ ತಗೊಳ್ಳೋದಕ್ಕೋಸ್ಕರ ಹೋರಾಟ ಮಾಡಲೇಬೇಕಂತ ತೀರ್ಮಾನ ಮಾಡಿದ್ವಿ ಸರ್.
ಸರ್, ಒಂದು ವೇಳೆ ಸರ್ಕಾರ ಸ್ಪಂದಿಸಿ ಅಥವಾ ಸಂಧಾನ ಸಭೆ ಅನ್ನುವಂಥದ್ದು ಕರೆದೆ
ಸರ್, ಸಂಧಾನ ಸಭೆ ಅವಶ್ಯಕತೆಯೇ ಇಲ್ಲ ಸರ್. ಇಲ್ಲಿ ಏನು ಆರ್ಥಿಕ ಇಲಾಖೆಯಿಂದ ಒಂದು ಆದೇಶ ಹೊರಡಿಸಿದ್ದಾರೆ, 7ನೇ ವೇತನ ಆಯೋಗ ಏನು ಜಾರಿ ಮಾಡಿದ್ವಿ, ಅದು ನಿಮ್ಮಲ್ಲಿ ತೆರಿಗೆ ಸಂಗ್ರಹವಾಗುವ ಮೊತ್ತದಲ್ಲೇ ವೇತನ ಮತ್ತು ಇನ್ನಿತರ ಆರ್ಥಿಕ ಸೌಲಭ್ಯ ಪಡೆಯಬೇಕು ಅಂತ ಆದೇಶ ಮಾಡಿದ್ದಾರೆ. ಅದನ್ನು ಹಿಂಪಡೆದ್ರೆ ಸಾಕು, ನಮ್ಗೆ ಬೇರೆ ಇನ್ನೇನು ನಾವೇನು ಕೇಳ್ತಾ ಇಲ್ಲ ಸರ್.
ಸರ್, ಎಷ್ಟೆಲ್ಲ ಪಾಲಿಕೆಗಳು ಭಾಗಿಯಾಗಿತ್ತು ಇವತ್ತು ನಿಮ್ಮ ಸಭೆಯಲ್ಲಿ?
ಸರ್, ಇವತ್ತು 10 ಮಹಾನಗರ ಪಾಲಿಕೆ, ಕರ್ನಾಟಕ ರಾಜ್ಯದ 10 ಮಹಾನಗರ ಪಾಲಿಕೆ ಮತ್ತು ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ, ಪೌರ ನೌಕರ ಸಂಘದ ಅಧ್ಯಕ್ಷರು ಸಹ ಭಾಗಿಯಾಗಿದ್ದರು ಸರ್.
ಸರ್, ಸಂಬಳ ಕೂಡ ಸಮಸ್ಯೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.